Hi hello, welcome back to my YouTube channel. So ನಾನಿವತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ, ಯಾಕೋ ಸ್ವಲ್ಪ ಹೆಡ್ಡೇಕಿತ್ತು. ಸೊ ಹಾಗಾಗಿ ಮಲಗಿದ್ದೆ. ಸೊ ಈಗ ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಹಾಗೆ ಇವತ್ತು ನಾವು Sunday special ಅಂತ ಹೇಳ್ಬಿಟ್ಟು ಇವತ್ತು ಇದು ಸಂಡೇ ಲಾಗ್ ಆಗಿರುತ್ತೆ. ಸೊ Sunday special ನಾನು ಚಿಕನ್ ಪಾಲಕ್ ಗ್ರೇವಿ ಮಾಡಿ ಮತ್ತು ಚಪಾತಿ ಗೀ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಅದಕ್ಕೆ ನಮ್ಮ ತಮ್ಮರು ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಹ್ಞೂ, ನೀನೇ ಮಾತಾಡು. Hi hi hi. So ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಅವಳು ಹಾಯ್ ಅಂತ ಹೇಳ್ತಾವಳೆ. ಸೊ ಹಾಗೆ ಇಲ್ಲಿ ಪಾಪು ಕೂಡ ಆಟ ಆಡ್ತಾಯಿದ್ದಾಳೆ. ಇಲ್ಲಿ ನನ್ನ ತಮ್ಮ ಮತ್ತು ನಾನು ಇಬ್ಬರು ಸೇರಿಕೊಂಡು ಸ್ವಲ್ಪ ಎಲ್ಲ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಸೊ ಈಗ ಈ ಕಡೆ ಗೀ ರೈಸ್ ಕೂಡ ಆಯಿತು. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವಿಡಿಯೋನ ವಾಚ್ ಮಾಡ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವಿಡಿಯೋ ನೋಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾಲ್ಕು.
ಇದನ್ನ ಹಾಂ,
ಹಾಂ ಹಾಂ ಹ್ಞೂ.
ನಿಧಾನವಾಗಿ ಹಾಕಿ.
ಈರುಳ್ಳಿ
ಇದಾಗಿಲ್ಲ,
ಇದಾಗಿಲ್ಲ, ಹ್ಞೂ.
ಗ್ರೈಂಡ್ ಆಗಿಲ್ಲ. ನೀರು ಹಾಕ್ಬೇಕಾ ಇದಕ್ಕೆ?
ಇಲ್ಲ, ಇದು ಚೆನ್ನಾಗಿ ಕುದಿಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ಲಾಸ್ಟಿಗೆ ನೀರು ಹಾಕಿ.
ಹೌದಾ? ಹ್ಞೂ, ಇದಕ್ಕೆ ನೀರು ಹಾಕಿ ಗುಳ್ಳ ಗುಳ್ಳ ಹಾಕ್ಬೇಕಾ?
ಹಾಂ, ಗೋಳು ಗೋಳು ಗೋಳ.
ಗುಳ್ಳೆ ಗುಳ್ಳೆ ಹಾಕ್ಬೇಕಾ?
ಫುಲ್ ಗ್ರೀನ್ ಗ್ರೀನ್. ಈಗ ಬೇಡ, ಅದು ಚೆನ್ನಾಗಿ ಬೇಯಲಿ.
ಇಲ್ಲ,
ಇದು ಮಸಾಲ ಹಾಕು ಈಗ.
ಇದು ಹಾಕ್ಬೇಕಾ?
ಹ್ಞೂ. Sunday special heavy.
ಹ್ಞೂ
ಇದು ಮಸಾಲೆ ಜೊತೆ ಸ್ವಲ್ಪ ಈಗ ಉಪ್ಪು ಹಾಕ್ತೀನಿ.
ಹ್ಞೂ,
ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಚೆನ್ನಾಗಿ ಚೆನ್ನಾಗಿ ಬೇಯಲಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಆಮೇಲೆ ನೀರು ಹಾಕೋದು ಲಾಸ್ಟಲ್ಲಿ.
ಓಕೆ. ಹ್ಞೂ
ಇದು ಚೆನ್ನಾಗಿ ಬೇಯಲಿ.
ಹಾಂ, ಹೌದಾ?
ಪ್ಲೇಟು.
ಬೇಗ ಹೋಗು.
ಕುಡಿತೀಯ ನೀನು?
ಸಣ್ಣ ಹುಡುಗನ್ ತರ ಬಿಸ್ಕೆಟ್ ತಿನ್ನೋದು.
ನಾನು ಹೇಳ ಮಾಡ್ತೀಯಾ ಮಾತಾಡ್ತೀಯಾ?
ಅಮ್ಮ ಚಪಾತಿ ಮಾಡ್ತಾವನೆ.
ಹಚ್ಚುತ್ತವನೆ, ಒಬ್ಬ ಸುಡ್ತಾವನೆ.
ಇವ್ರು ಯಾರು ಗೊತ್ತಾಯ್ತಾ? ನೀಟಾಗಿ ಬರ್ಲಿ. ಇವತ್ತು Sunday special ನಮ್ಮ ಅಕ್ಕಂಗೆ ಪ್ರೀತಿಯಿಂದ ಮಾಡ್ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ ಅಷ್ಟೇ.
ಅಕ್ಕಿಗೋಸ್ಕರ ಅಲ್ಲ, ನಮಗೆ ತುಂಬ ಹೊಟ್ಟೆ ಹಸ್ದಿದೆ ಫ್ರೆಂಡ್ಸ್. ಸೊ ನಮಗೆ ಗತಿ ಇಲ್ಲ, ಅವ್ರಿಗೆ ದುಡ್ಡಿಲ್ಲ, ಹಾಗಾಗಿ ಹೊರಗಡೆ ಹೊರಗಡೆ ತಿನ್ನಕ್ಕೆ ದುಡ್ಡಿಲ್ಲ.
ಮಾಡ್ಲಿ.
ಇವೆಲ್ಲ ಎಡಿಟ್ ಆಗ್ತವೆ.
ಸೊ ಹಾಗಾಗಿ ಇಲ್ಲೇ ಮಾಡ್ತಾ ಇದೀವಿ ಫ್ರೆಂಡ್ಸ್.
ಆಫ್ ಮಾಡ್ಲಕ್ ಅದ್ರಿಕೊಂಡು ಹೋಗ್ಬಿಡ್ತೇವೆ.
ಆಫ್ ಮಾಡಿ. ಚಿಕನ್ ಚಿಕನ್ ತರ ಇರ್ಬೇಕು, ಮೀನು ಅದೇ.
ಪಪ್ಪ.